ನಮ್ಮ ಅಪ್ಪ ಬಿಗ್ ಬಾಸ್
ಸಡೆ ಮಾತುಗಳೆಲ್ಲ ಬೇರೆ ಹತ್ರ ಇಟ್ಕೋ. ಮಗನೇ, ಏ ಇಟ್ಕೊಬೇಕು ಹೋಗ ನೀನ್.
ಕರೆಕ್ಟಾಗಿ ಮಾತಾಡಿ
ಆಡಾದ್ರೆ ಹೋಯ್ತಾರೋ?
ಅಂತಾನೆ.
ಶಿವನೇ ಶಂಭುಲಿಂಗ. ಈ ಬಾರಿ ಬಿಗ್ ಬಾಸ್ನಲ್ಲಿ ಹಿಂದೆಂದೂ ಹಾಕದಷ್ಟು ಬೀಪ್ ಸೌಂಡ್ಗಳನ್ನ ಹಾಕ್ತಿದ್ದಾರೆ ಗುರು. ಯಾಕಂದ್ರೆ ಇಲ್ಲೊಂದು ಯಾವುದೋ ಸ್ಲಮ್ ಗಿರಾಕಿ ಸೇರ್ಕೊಂಡ್ಬಿಟ್ಟಿದೆ. ಬಾಯಿ ತೆಗೆದ್ರೆ ಬರೀ ಹೊಲ್ಸ್ ಮಾತನ್ನೇ ಆಡುತ್ತಿದ್ದು. ಈ ಬಡತತ್ಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಬಿಗ್ ಬಾಸ್ನ ಮನೆಯಲ್ಲಿ ಕುತ್ಕೊಂಡು ಹೆಂಗಸರು ಮಕ್ಕಳು ನೋಡ್ತಿರ್ತಾರೆ ಅಂತ. ಥೂ, ಇವ್ರನ್ನೆಲ್ಲ ಯಾಕಾದ್ರೂ ಬಿಗ್ ಬಾಸ್ಗೆ ಕಳಿಸ್ತಾರೋ ಏನೋ.
ಅವ್ರ ಕಾಲ್
ರಜತ್ ಯಾರು ಗುರು ಇವನು? ಯಾವ ಸಿನಿಮಾದಲ್ಲೂ ಸೀರಿಯಲ್ನಲ್ಲೂ ಕಾಣಿಸ್ಕೊಂಡವನಲ್ಲ. ಇವನೇನು ಅಷ್ಟೊಂದು ಫೇಮಸ್ ಫಿಗರ್ ಬಿಗ್ ಬಾಸ್ ಮನೆಯೊಳಗೆ ಕಳಿಸಿದಾರಲ್ಲ? ಅಥವಾ ಇದೊಂದು ಹೊಲಸು ಬಾಯಿ ಕಿರಿಕ್ ಮಾಡ್ಲಿ ಅಂತಾನೆ ಮನೆಯೊಳಗೆ ಕಳುಹಿಸಿದ್ರ? ಆ ಬಿಗ್ ಬಾಸೇ ಉತ್ತರ ಕೊಡಬೇಕು.
ನಿಂತರ ಹಾರ್ಕೋತಾ ಇಲ್ಲ, ಹಾರ್ಕೊಳ್ಳೋದೇ ಮಾತಾಡ್ತೀಯ, ಏನೋ ಮಾಡ್ತೀಯ?
ತಾಕತ್ತಿದ್ರೆ ಮಾಡ್ತಾರೆ ಸಲೆ. ಏನು ಏನು
ಪಾಪ ಕಡು ಬಡವ ಈ ಗೋಲ್ಡ್ ಸುರೇಶ್ ಊರ್ ಬಿಟ್ಟು ಬೆಂಗಳೂರು ಸೇರಿ ಇಂದು ತನ್ನದೇ ಒಂದು ಕೋಟೆ ಕಟ್ಕೊಂಡಿದ್ದಾನೆ. ಒಂದ್ ಕಾಲದಲ್ಲಿ ಈತನಿಗೆ ತಿನ್ನೋದಕ್ಕೆ ಅನ್ನ ಕೂಡ ಇರಲಿಲ್ಲ, ಇರೋದಕ್ಕೆ ಮನೆ ಇರಲಿಲ್ಲ. ಇಂದು ಶ್ರಮಪಟ್ಟು ಬೆಳೆದು ಅಂತ ನೂರಾರು ಬಡ ಹುಡುಗರಿಗೆ ತಾನೇ ಕೆಲಸ ಕೊಟ್ಟಿದ್ದಾನೆ. ಸಮಾಜದಲ್ಲಿ ಒಳ್ಳೆಯ ಹೆಸರು ಸಂಪಾದನೆ ಮಾಡಿದ್ದಾನೆ. ಇಂತಹ ಚಿನ್ನದ ಮನುಷ್ಯನಿಗೆ ಈ ಚೀಪ್ ಗಿರಾಕಿ ರಜತ್ ಎಷ್ಟು ಕೆಟ್ಟದಾಗಿ ಬೈದಿದ್ದಾನೆ ಅಂದ್ರೆ ಸ್ಲಮ್ ಹುಡುಗರು ಆ ಭಾಷೆ ಬಳಸೋದಿಲ್ಲ, ಅಷ್ಟು ಕೆಟ್ಟ ಪದ ಬಳಸಿದ್ದಾನೆ. ಮೊದಲು ಈ ಸ್ಲಮ್ ಗಿರಾಕಿನ ಬಿಗ್ ಬಾಸ್ ಮನೆಯಿಂದ ಹೊದ್ದು ಹೊರಗೆ ಹಾಕಿ ಅಂತ ಜನ ಒಗಿತಿದ್ದಾರೆ, ಕಾಮೆಂಟ್ ಮಾಡ್ತಿದ್ದಾರೆ.
ಮಗನೇ, ಏ ಇಟ್ಕೊಬೇಕು ಹೋಗ ನೀನ್.
ಕರೆಕ್ಟಾಗಿ ಮಾತಾಡಿ
ಆಡಾದ್ರೆ ಹೋಯ್ತಾರೋ?
ಅಂತಾನೆ.
ಇನ್ನು ಮತ್ತೊಂದು ಮ್ಯಾಟ್ರ್ ಇದೆ, ಕೇಳಿಸ್ಕೊಂಬಿಡಿ. ಕಿಚನ್ನಲ್ಲಿ ಗೋಲ್ಡ್ ಸುರೇಶು, ಧರ್ಮ, ಶಿಶಿರು, ತ್ರಿವಿಕ್ರಮು ಸೇರಿದಂತೆ ಇನ್ನು ಕೆಲವರು ಅಡುಗೆ ಮನೆಯಲ್ಲಿ ಬ್ಯುಸಿ ಇದ್ರೆ ಈ ಮಂಜು ಮತ್ತು ಕುಂದಾಪುರ್, ಚೈತ್ರಾ ಕುಂದಾಪುರ್ ಇಬ್ರು ಒಂದೇ ಬಾತ್ರೂಮ್ ಕಡೆಗೆ ಓಡಿ ಹೋಗಿ ಬಾಗ್ಲಾಕೊಳ್ತಾರೆ. ಇವರಿಬ್ಬರು ಒಂದೇ ಬಾತ್ರೂಮ್ಗೆ ಹೋಗಿದ್ದು ಯಾಕೆ? ಅಷ್ಟೊತ್ತು ಇವರಿಬ್ಬರಿಗೆ ಬಾತ್ರೂಮ್ನಲ್ಲಿ ಏನ್ ಕೆಲಸ? ನನಗಂತೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news twelve kannada. ಇದು ಕನ್ನಡಿಗರ ಧ್ವನಿ.
ಓಡು ಓಡು, ಇರು ಇರು.